Kannada ಒಕ್ಕೂಟದ ಮುಖಂಡಗಳಾದಂಥ ಸಾರಾ ಗೋವಿಂದ್, ಶಿವರಾಮೇಗೌಡ, KR Kumar, Manjunath Dev, Girish Gowda, Praveen Kumar Shetty ಸೇರಿದಂತೆ ಎಲ್ಲ ಕನ್ನಡ ಪರ ಒಕ್ಕೂಟ ಮತ್ತು ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸರ್ಕಾರ ಕನ್ನಡಿಗರಿಗೆ ಮೀಸಲಾತಿ ಮಸೂದೆಯನ್ನು ತಂದು ಇನ್ನೇನೋ ಶಾಸನ ಸಭೆಯಲ್ಲಿ ಮಂಡನೆ ಆಗಬೇಕು. ಆ ಹೊತ್ತಿಗೆ ಕೆಲವು ಪಿತೂರಿಗೆ ಒಳಗಾಗಿ ಮಸೂದೆಯನ್ನು ಹಿಂದಕ್ಕೆ ಪಡೆದಿದ್ದಾರೆ. ಇದು ಮಾನ್ಯ ಮುಖ್ಯಮಂತ್ರಿ Siddaramaiah ನವರ ವರ್ಚಸ್ಸಿಗೆ ಇದು ಆಘಾತ, ಕನ್ನಡಿಗರಿಗೆ ಅಪಮಾನ, ಕನ್ನಡಿಗರಿಗೆ ಅಗೌರವ. ಇದನ್ನು ಕನ್ನಡಿಗರು ಹಗಲು ರಾತ್ರಿ ಹೋರಾಟಕ್ಕೆ ಸಿದ್ಧರಾಗಬೇಕಾಗಿದೆ. ಈ ಮಸೂದೆ ಮಂಡನೆಗೆ ಮುಂಚೆ ಸುತ್ತಮುತ್ತ ಮಸೂದೆ ತರಬೇಡಿ, ಮಸೂದೆ ತರಬೇಡಿ. ಈ ಮಸೂದೆಯನ್ನು ತರೋರು ಕರ್ನಾಟಕ ಸರ್ಕಾರ. ಈ ಮಸೂದೆ ಚರ್ಚೆ ಒಪ್ಪಿಗೆ ಆಗ್ತಕ್ಕಂಥದ್ದು ಸಮಗ್ರ ಕರ್ನಾಟಕದ ಪ್ರಜಾಪ್ರತಿನಿಧಿ ಸಭೆ, ಶಾಸನ ಸಭೆ ಮತ್ತು ವಿಧಾನ ಪರಿಷತ್. ಅದು ಇಷ್ಟರೊಳಗಾಗಿ ಇನ್ನೇನೋ ಮಸೂದೆ ಮಂಡನೆಯಾಗಬೇಕು. ಅಷ್ಟರಲ್ಲಿ ಕೆಲವರು ಸರ್ಕಾರದ ಮೇಲೆ ಪರಭಾಷೆಯವರು ಮತ್ತು IT BTಯ ಕೆಲವರು ಮೋಹನ್ ದಾಸ್ ಪೈ ಸೇರಿದಂತೆ, ಏನು ಆ ಮೋಹನ್ ದಾಸ್ ಪೈ ಏನು ಈ ದೇಶದ ಏನು ನನಗೆ ಅರ್ಥ ಇಲ್ಲ.
ಪ್ರತಿಭಟನೆ ಹೆಂಗ್ ಮಾಡ್ತೀರಿ, ಏನು ಆ ವಿಚಾರ ಬಗ್ಗೆ?
ಹೇಳ್ತೀವಿ, ಒಂದು ನಿಮಿಷ, ಒಂದೇ ನಿಮಿಷ. ಇದು ಯಾತ ಅಯ್ಯೋ, ಒಂದೇ ನಿಮಿಷ. ನಾಳೆ ಇಲ್ಲ ನಾಳಿದ್ದು ಹೋರಾಟ. 22ನೇ ತಾರೀಕು ಕೆಂಪೇಗೌಡ ಅದು ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಚಳವಳಿ. 25ನೇ ತಾರೀಕು ಇದರಲ್ಲಿ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಸಭೆ. ಆಯ್ತಾ?
ಡೆಡ್ಲೈನ್ ಕೊಡ್ತೀರಾ?
ಡೆಡ್ಡು ಲೈನು ಎಲ್ಲ ಆಮೇಲೆ.